ಆತ್ಮೀಯ ಶಿಕ್ಷಕರಿಗೆ ದಿನ 26ರ ಒಂದು ವಿದ್ಯಾಪ್ರವೇಶ ತರಗತಿ ಮತ್ತು ಸೇತುಬಂಧ ತರಗತಿ ನಿರ್ವಹಣೆಗೆ ಆತ್ಮೀಯ ಸ್ವಾಗತ. ಈ ದಿನದ ನಾವು ಕಳೆದ ವರ್ಷದ 44ನೇ ದಿನದಲ್ಲಿ ಯಾವೆಲ್ಲ ಚಟುವಟಿಕೆಗಳನ್ನು ನಿರ್ವಹಣೆ ಮಾಡಿದ್ವೋ ಆ ಚಟುವಟಿಕೆಗಳನ್ನು ನಿರ್ವಹಿಸಬೇಕು. ನೀವು ಕಳೆದ ಸಾಲಿನ ಕೈಪಿಡಿಯಲ್ಲಿ 44ನೇ ದಿನದ ಒಂದು ಚಟುವಟಿಕೆ ನಿರ್ವಹಣೆ ಏನಿದೆಯೋ ಆ ಒಂದು ಪುಟದಲ್ಲಿರುವಂಥ ಚಟುವಟಿಕೆಗಳನ್ನು ನೋಡಿಕೊಂಡು ನಿರ್ವಹಣೆ ಮಾಡಿ ಅಥವಾ ಈ ವಿಡಿಯೋ ಮೂಲಕ ನೀವು ನಿರ್ವಹಣೆ ಮಾಡಬಹುದು. ಇಲ್ಲಿ ಮೊದಲನೇ ಅವಧಿ ಶುಭಾಶಯ ವಿನಿಮಯ ಮತ್ತು ಮಾತುಕತೆ. ಇದಕ್ಕೆ ಸಂಬಂಧಪಟ್ಟಂತೆ ಏಕ್ ತೋ ಏಕ್ ಅಂದರೆ ಕದಂ ತಾಲ್ ಮಾಡುವ ಚಟುವಟಿಕೆಯ ಮೂಲಕ ನಾವೇನು ಮಾಡಬೇಕು, ಮಕ್ಕಳನ್ನು ಪ್ರವೇಶ ಮಾಡಿಸ್ಬೇಕು. ಅಲ್ಲಿ ಇನ್ನೊಂದು ಎರಡನೇ ಚಟುವಟಿಕೆ ಕೂಡ ಇದೆ. ಆ ಎರಡನೇ ಚಟುವಟಿಕೆಯನ್ನು ಮಾಡಿಸೋದಕ್ಕಿಂತ ಮುಂಚೆ 2 ಮತ್ತು 3ನೇ ತರಗತಿ ಮಕ್ಕಳಿಗೆ ಕನ್ನಡ ವಿಷಯಕ್ಕೆ ಸಂಬಂಧಪಟ್ಟಂತೆ ಸೇತುಬಂಧ ಅಥವಾ ಪೂರಕ ಚಟುವಟಿಕೆಗಳನ್ನು ನೀಡಿ ಮಾರ್ಗದರ್ಶನ ಮಾಡಿ, ತದನಂತರ 1ನೇ ತರಗತಿ ಮಕ್ಕಳಿಗೆ ಇಲ್ಲಿ ಚಪ್ಪಾಳೆ ತಟ್ಟುವುದು, ಓಡುವುದು, ಜಿಗಿಯುವುದು, ಕುಳಿತುಕೊಳ್ಳುವುದು ಈ ರೀತಿಯಲ್ಲಿ ನಾವು ಕೆಲವೊಂದು ಕ್ರಿಯೆಗಳನ್ನು ಹೊಂದಿರುವಂಥ ಮಿಂಚುಪಟ್ಟಿಗಳನ್ನ ಬಳಸ್ಕೊಂಡು ನಾವೇನು ಮಾಡಬೇಕು, ಈ ಚಟುವಟಿಕೆಯನ್ನು 5 ನಿಮಿಷದಲ್ಲಿ ನಿರ್ವಹಣೆ ಮಾಡಬೇಕು. ಹಾಗೆ ಮಕ್ಕಳು ಸಾಲಿನಲ್ಲಿ ನಿಲ್ಲುವಂತೆ ಮಾಡಿ, ಅಂದರೆ ಇದನ್ನು ಚಟುವಟಿಕೆ ಮಾಡಬೇಕಾದ್ರೆ ಒಂದೊಂದು ಫ್ಲ್ಯಾಶ್ ಕಾರ್ಡನ್ನು ಒಂದೊಂದು ಮಗು ಕೈಗೆ ಕೊಡಬೇಕು. ಅದರಲ್ಲಿ ಏನು ಬರೆದಿದ್ದಾರೋ ಅದನ್ನು ಓದಿ ಹೇಳಿ ಆ ರೀತಿಯಲ್ಲಿ ಚಟುವಟಿಕೆ ಅಭಿನಯ ಮಾಡೋ ರೀತಿಯಲ್ಲಿ ನಾವು ಚಟುವಟಿಕೆಯನ್ನು ನಿರ್ವಹಿಸಬೇಕಾಗತ್ತೆ. ಇನ್ನದ್ರ ಜೊತೆಗೆ ಎರಡನೇ ಒಂದು ಚಟುವಟಿಕೆ ನನ್ನ ನೆಚ್ಚಿನ ಬೊಂಬೆ ಅಂತ. ಈಗಾಗಲೇ ಗೊಂಬೆ ಕಲಿಕಾ ಸ್ಥಳದಲ್ಲಿರುವಂತಹ ಗೊಂಬೆಗಳನ್ನು ಬಳಸ್ಕೊಂಡು ಅದರಲ್ಲಿ ಮಗುಗೆ ತನಗೆ ಯಾವುದು ಇಷ್ಟ ಆಗುತ್ತೆ ಅದ್ರ ಬಗ್ಗೆ ಮಾತನಾಡುವಂಥ ಒಂದು ಚಟುವಟಿಕೆಯನ್ನು ಕೂಡ ಇದ್ರ ಜೊತೆ ನಿರ್ವಹಣೆ ಮಾಡಬೇಕಾಗತ್ತೆ. ಇನ್ನು ಎರಡನೇ ಒಂದು ಅವಧಿ ನನ್ನ ಸಮಯ. ಈ ಅವಧಿಯಲ್ಲಿ ಈಗಾಗಲೇ ಕಲಿಕಾ ಸ್ಥಳಗಳಲ್ಲಿ ನಾವು ಪರಿಚಯ ಮಾಡಿಕೊಟ್ಟಿರೋಂಥ ಹೊಸ ಚಟುವಟಿಕೆಗಳನ್ನು ಯಾವ ಮಕ್ಕಳು ಯಾವ ಕಲಿಕಾ ಸ್ಥಳಕ್ಕೆ ಹೋಗಿಲ್ಲ ಅದನ್ನು ಖಾತ್ರಿಪಡಿಸ್ಕೊಂಡು ಆ ಒಂದು ಕಲಿಕಾ ಸ್ಥಳದಲ್ಲಿ ನಿಗದಿಪಡಿಸಿದಂಥ ಚಟುವಟಿಕೆಯನ್ನು ಅಲ್ಲಿ ನಿರ್ವಹಣೆ ಮಾಡಲಿಕ್ಕೆ ಮಾರ್ಗದರ್ಶನ ಮಾಡಬೇಕಾಗತ್ತೆ. ಇಲ್ಲಿಗೆ ಎರಡು ಅವಧಿಗಳು ಮುಗಿಯುತ್ತೆ ವಿದ್ಯಾಪ್ರವೇಶದ್ದು. ಹಾಗೆ ನಲಿಕಲಿಗೆ ಸಂಬಂಧಪಟ್ಟಂತೆ ಕನ್ನಡ ಅವಧಿ ಮುಕ್ತಾಯ ಆಗುತ್ತೆ. ನೆಕ್ಸ್ಟ್ ಗಣಿತ ಅವಧಿಗೆ ಪೂರಕ ಚಟುವಟಿಕೆಗಳು ಅಥವಾ ಸೇತುಬಂಧ ಚಟುವಟಿಕೆಗಳಿದ್ದರೆ ಅದನ್ನು ನಿರ್ವಹಣೆ ಮಾಡಲಿಕ್ಕೆ ಮಾರ್ಗದರ್ಶನವನ್ನು ಮಾಡಿ, ತದನಂತರ 1ನೇ ತರಗತಿ ಮಕ್ಕಳಿಗೆ ಬುನಾದಿ ಸಂಖ್ಯಾಜ್ಞಾನದ ಒಂದು ಚಟುವಟಿಕೆಯನ್ನು ನಿರ್ವಹಿಸಬೇಕು. ಅಲ್ಲಿ ಆಕೃತಿಗಳನ್ನು ಗುರುತಿಸು ಮತ್ತು ಹೆಸರಿಸು ಅಂತೇಳಿ ಕೊಟ್ಟಿದ್ದಾರೆ. ಇಲ್ಲಿ ವಿವಿಧ ಆಕೃತಿಗಳ ಒಂದು ಏನು ಮಾಡೆಲ್ಗಳಿರ್ಬೋದು ಅಥವಾ ಮಿಂಚುಪಟ್ಟಿಗಳನ್ನ ಬೇಕಾದ್ರೂ ನೀವು ಇಲ್ಲಿ ಬಳಸ್ಕೊಂಡು ಅಲ್ಲಿ ಏನು ಮಾಡಬೇಕು ಅಂದರೆ ಇಲ್ಲಿ ಒಂದು ಆಕೃತಿಯ ಒಂದು ಹಾಡನ್ನು ಬಳಸ್ಕೊಳ್ಳಿ ಅಂತ ಹೇಳಿದ್ದಾರೆ. ಅಲ್ಲಿ ಎಲ್ರಿಗೂ ಕೂಡ ಆಕೃತಿಗಳ ಹಾಡು ಗೊತ್ತಿರೋದಿಲ್ಲ. ಹಾಗಾಗಿ ನೀವಲ್ಲಿ ನಿಮ್ಮ ಶಾಲೆಯಲ್ಲಿ ಏನು ಗಣಿತ ಕಿಟ್ಟಿದೆಯೋ ಆ ಒಂದು ಕಿಟ್ಟಲ್ಲಿರುವಂತಹ ಸಾಮಗ್ರಿಗಳನ್ನು ಬಳಸ್ಕೊಂಡು ನೀವು ಮಕ್ಕಳಿಗೆ ಆಕೃತಿಗಳ ಪರಿಚಯವನ್ನು ಮಾಡಿಕೊಡ್ಬೋದು. ಅಲ್ಲಿ ಒಂದೊಂದು ಆಕೃತಿಯನ್ನು ಮಗುಗೆ ಕೊಟ್ಬಿಟ್ಟು ಅದು ಯಾವ ಆಕೃತಿ ಅನ್ನೋದನ್ನು ನಾವೇನು ಮಾಡಬೇಕು, ಮಕ್ಕಳಿಗೆ ಗೊತ್ತಿದ್ದರೆ ಹೇಳಿಸ್ಬೋದು ಅಥವಾ ನಾವೇ ಆ ಆಕೃತಿಯನ್ನು ಹೆಸರಿಸಿ ಆ ಆಕೃತಿಗೆ ಏನೇನೆಲ್ಲ ಲಕ್ಷಣಗಳಿರುತ್ತೆ ಅನ್ನೋದನ್ನು ನಾವೇನು ಮಾಡಬೇಕಾಗತ್ತೆ, ಹೇಳ್ಕೊಡ್ಬೇಕಾಗತ್ತೆ.
ಇದರ ಜೊತೆಗೆ ಗಣಿತ ಅಭ್ಯಾಸ ಪುಸ್ತಕದಲ್ಲಿನ ಪುಟ ಸಂಖ್ಯೆ 16ರಲ್ಲಿರುವಂತಹ ಒಂದು ಚಟುವಟಿಕೆ ಹಾಳೆಯನ್ನು ಕೂಡ ನಿರ್ವಹಣೆ ಮಾಡಬೇಕಾಗುತ್ತದೆ. ಇದನ್ನು ಪ್ರತಿ ಮಕ್ಕಳಿಂದ ನಿರ್ವಹಣೆ ಮಾಡಿಸಬೇಕು.
ಇನ್ನು ನಾಲ್ಕನೇ ಅವಧಿ ಸೃಜನಶೀಲ ಕಲೆ. ಇಲ್ಲಿ ಅಕ್ಷರಗಳ ಮೇಲೆ ತಿದ್ದುವುದು ಅಂತ ಕೊಟ್ಟಿದ್ದಾರೆ. ಇಲ್ಲಿ ಉದಾಹರಣೆಗೆ ನಾವು ಮರಳು ಅಥವಾ ಕಡ್ಡಿಯನ್ನು ಬಳಸ್ಕೊಳ್ಳಿ ಅಂತ ಹೇಳಿದ್ದಾರೆ. ಅಂದರೆ ಇಂಗ್ಲೀಷ್ ಅಕ್ಷರಗಳನ್ನಾಗಿರ್ಬೋದು, ಕನ್ನಡ ಅಕ್ಷರಗಳನ್ನಾಗಿರ್ಬೋದು, ಅಥವಾ ಮಗುವಿನ ಹೆಸರು ಬರೆಯೋಕ್ಕೆ ಬಂದರೆ ಅದನ್ನು ಕೂಡ ಅಲ್ಲಿ ಮರಳಿನ ಮೇಲೆ ತನ್ನ ತನ್ನ ಹೆಸರು ಅಥವಾ ಅಕ್ಷರವನ್ನು ಬರೆಯೋದಕ್ಕೆ ಅಲ್ಲಿ ಏನು ಮಾಡಬೇಕು, ಮಕ್ಕಳಿಗೆ ಸೂಚನೆಗಳನ್ನು ಕೊಡಬೇಕಾಗತ್ತೆ. ಇಲ್ಲ ಅಂದರೆ ನೀವು ಕಪ್ಪು ಹಲಗೆಯನ್ನು ಕೂಡ ಬಳಸ್ಕೊಂಡು ನೀವು ಈ ಚಟುವಟಿಕೆಯನ್ನು ಮಾಡ್ಬೋದು. ಇಲ್ಲಿ ಮರಳು ಮತ್ತು ಕಡ್ಡಿಯನ್ನು ಬಳಸ್ಕೊಂಡ್ರೆ ಮರಳಿನ ಮೇಲೆ ಮಕ್ಕಳು ಕಡ್ಡಿಯನ್ನು ಬಳಸ್ಕೊಂಡು ತಮ್ಮ ಹೆಸರಿನ ಮೊದಲನೇ ಅಕ್ಷರ ಅಥವಾ ನೀವು ಹೇಳುವಂಥ ಯಾವ್ದಾದ್ರು ಒಂದು ಅಕ್ಷರ, ಮಗುಗೆ ಗೊತ್ತಿರುವಂಥ ಅಕ್ಷರವನ್ನು ಬರೀಲಿಕ್ಕೆ ಅಲ್ಲಿ ಚಟುವಟಿಕೆಯನ್ನು ನಿರ್ವಹಿಸಬೇಕಾಗುತ್ತೆ.
ಇದೇ ಅವಧಿಯಲ್ಲಿ ಆರೋಗ್ಯ ಮತ್ತು ಪರಿಸರ ಅಭ್ಯಾಸ ಪುಸ್ತಕದಲ್ಲಿನ ಪುಟ ಸಂಖ್ಯೆ 10ರಲ್ಲಿರುವಂತಹ ಒಂದು ಚಟುವಟಿಕೆ ಹಾಳೆಯನ್ನು ಕೂಡ ನಿರ್ವಹಣೆ ಮಾಡಬೇಕಾಗುತ್ತದೆ.
ಇಲ್ಲಿಗೆ ಮೊದಲ 4 ಅವಧಿಗಳು ಮುಕ್ತಾಯ ಆಗುತ್ತೆ. ಹಾಗೆ 2 ಮತ್ತು 3ನೇ ತರಗತಿಗೆ ಗಣಿತ ಅವಧಿ ಮುಕ್ತಾಯ ಆಗುತ್ತೆ. ಅಲ್ಲಿ ಮಕ್ಕಳು ನಿರ್ವಹಿಸಿರುವಂಥ ಚಟುವಟಿಕೆಯನ್ನು ಕರೆಕ್ಷನ್ ಮಾಡಿ ದಿನಚರಿಯನ್ನು ಎಂಟ್ರಿ ಮಾಡಬೇಕಾಗತ್ತೆ. ತದನಂತರ 5ನೇ ಅವಧಿ ಅಂದರೆ ಮಧ್ಯಾಹ್ನದ ಮೊದಲನೇ ಅವಧಿ ಭಾಷಾಭಿವೃದ್ಧಿ ಅವಧಿ. ಇಲ್ಲಿ ಮೊದಲನೇ ಒಂದು ಕ್ಷೇತ್ರ ಆಲಿಸುವುದು ಮತ್ತು ಮಾತನಾಡುವುದು. ಇಲ್ಲಿ ಪ್ರಾಸಪದಗಳನ್ನು ಆಲಿಸುವುದು ಅಂತ ಕೊಟ್ಟಿದ್ದಾರೆ. ಇಲ್ಲಿಗೆ ಹೋಗೋದಕ್ಕಿಂತ ಮುಂಚೆ 2 ಮತ್ತು 3ನೇ ತರಗತಿ ಮಕ್ಕಳಿಗೆ ಇಂಗ್ಲೀಷ್ ವಿಷಯದಲ್ಲಿ RWಗೆ ಸಂಬಂಧಪಟ್ಟಂತೆ ಯಾವ ಮೆಟ್ಟಿಲಿನ ಚಟುವಟಿಕೆ ನಿರ್ವಹಿಸಬೇಕು ಅಂತ ಅಲ್ಲಿ ಮಕ್ಕಳಿಗೆ ಸೂಚನೆಗಳನ್ನು ಕೊಟ್ಟು, ತದನಂತರ ಮಕ್ಕಳಿಗೆ ಇಲ್ಲಿ 1ನೇ ತರಗತಿ ಮಕ್ಕಳಿಗೆ ಪ್ರಾಸಪದಗಳು, ಇಲ್ಲಿ ಪರಿಚಿತ ಇರುವಂಥ ಪ್ರಾಸಪದಗಳನ್ನಾರು ಹೇಳ್ಕೊಡ್ಬೋದು, ಅಥವಾ ನೀವು ಯೂಟ್ಯೂಬಲ್ಲಿ ಸಿಗುವಂಥ ಪ್ರಾಸಪದಗಳ ಒಂದು ಆಡಿಯೋವನ್ನು ನೀವು ಹಾಡನ್ನು ಹಾಕಿ ಅದರ ಮೂಲಕ ಕೂಡ ನೀವು ಪ್ರಾಸಪದಗಳನ್ನು ಗುರುತಿಸುವಂಥ ಚಟುವಟಿಕೆಯನ್ನು ಮಾಡಬಹುದು. ನಂತರದ ಕ್ಷೇತ್ರ ಅರ್ಥಗ್ರಹಿಕೆಯೊಂದಿಗಿನ ಓದು. ಇಲ್ಲಿ ಚಿತ್ರ ಓದು ಅಂತೇಳಿ ಕೊಟ್ಟಿದ್ದಾರೆ. ಈಗಾಗಲೇ ನಿಮಗೆಲ್ಲ ಪರಿಚಯ ಇದೆ. ಚಿತ್ರ ಓದು ಅಂದರೆ ನಾವಿಲ್ಲಿ ಸನ್ನಿವೇಶ ರಚನೆ ಕಾರ್ಡ್ಗಳನ್ನು ಬಳಸ್ಕೋಬಹುದು, ಅಥವಾ ಇಂಗ್ಲೀಷ್ನಲ್ಲಿ ನಿಮಗೆ ಏನು 2 ಚಾರ್ಟ್ಗಳನ್ನು ಕೊಟ್ಟಿದ್ದಾರೆ 1ನೇ ತರಗತಿಗೆ ಮತ್ತು 2ನೇ ತರಗತಿಗೆ, ಅವುಗಳನ್ನು ಕೂಡ ನೀವಿಲ್ಲಿ ಬಳಸ್ಕೋಬೋದು. ಅಲ್ಲಿ ಚಿತ್ರದಲ್ಲಿ ಏನಿದೆ ಅನ್ನೋದನ್ನು ಮಗು ಏನು ಮಾಡಬೇಕು, ಗುರುತಿಸಬೇಕು, ಹೇಳಬೇಕು. ಅಥವಾ ಅದನ್ನು ಕತೆ ರೂಪದಲ್ಲಾದ್ರೂ ಹೇಳ್ಬೋದು, ಅಥವಾ ಅಲ್ಲಿರುವಂಥ ವಸ್ತುಗಳನ್ನು ಗುರುತಿಸೋದ್ರ ಮೂಲಕನಾದ್ರೂ ಒಟ್ಟಲ್ಲಿ ಆ ಚಿತ್ರವನ್ನು ಓದಿ ಅಲ್ಲಿ ಏನಿದೆ ಅನ್ನೋದನ್ನು ಮಗು ವ್ಯಕ್ತಪಡಿಸಬೇಕು. ಆ ರೀತಿಯಲ್ಲಿ ಈ ಒಂದು ಚಟುವಟಿಕೆಯನ್ನು ಮಾಡಬೇಕಾಗತ್ತೆ. ನೆಕ್ಸ್ಟ್ ಉದ್ದೇಶಿತ ಬರಹ. ಇಲ್ಲಿ ಮುಕ್ತ ಚಿತ್ರ ರಚನೆ ಅಂತ ಹೇಳಿ ಕೊಟ್ಟಿದ್ದಾರೆ. ಅಂದರೆ ಮಗು ತನಗಿಷ್ಟ ಬಂದಂಥ ಚಿತ್ರವನ್ನು ಗೀಚಬೇಕು. ಅಂದರೆ ಇದನ್ನು ಹಾಳೆಗಳನ್ನಾರು ಕೊಟ್ಟು ಬರ್ಸಿ ನೀವು ಕೃತಿ ಸಂಪುಟಕ್ಕೆ ಹಾಕ್ಬೋದು, ಅಥವಾ ವಾಲ್ ಸ್ಲೇಟ್ನಲ್ಲಾರು ಕೂಡ ಈ ಒಂದು ಚಿತ್ರಗಳನ್ನ ಬಿಡಿಸ್ಲಿಕ್ಕೆ ಅವಕಾಶವನ್ನು ಕೊಡಬಹುದು. ತದನಂತರ ಇಲ್ಲಿ ಈ ಒಂದು ಮುಕ್ತ ಚಿತ್ರ ರಚನೆ ಬರಲಿಕ್ಕೆ ಅವಕಾಶ ಮಾಡಿಕೊಟ್ಟು 2 ಮತ್ತು 3ನೇ ತರಗತಿ ಮಕ್ಕಳಿಗೆ LSಗೆ ಸಂಬಂಧಪಟ್ಟಂಥ ಚಟುವಟಿಕೆಯನ್ನು ನಿರ್ವಹಣೆ ಮಾಡಬೇಕಾಗತ್ತೆ. ನಂತರದ ಅವಧಿ ಹೊರಾಂಗಣ ಆಟಗಳು. ಹೊರಾಂಗಣ ಆಟದಲ್ಲಿ ವಿವಿಧ ರೀತಿಯ ನಡಿಗೆ ಅಂತ ಕೊಟ್ಟಿದ್ದಾರೆ. ಇಲ್ಲಿ ವಿವಿಧ ರೀತಿಯ ನಡಿಗೆ ಅಂದರೆ ಕ್ಲಾಸ್ ರೂಮ್ನಲ್ಲಿ ನೀವು ಅಥವಾ ಹೊರಗಡೆ ಹೊರಾಂಗಣದಲ್ಲಿ ಆಡಿಸೋದಾದರೂ ಪರವಾಗಿಲ್ಲ, ಅಥವಾ ಕ್ಲಾಸ್ ರೂಮಲ್ಲಾದರೂ ಪರವಾಗಿಲ್ಲ, ನೇರ ಗೆರೆ, ವಕ್ರಗೆರೆ ಅಂದರೆ ಹಾವು ಚಲಿಸುವ ರೀತಿ, ದುಂಬಿ ಹಾರುವ ರೀತಿ, ಈ ರೀತಿಯಲ್ಲಿ ಏನು ಮಾಡ್ಬೋದು, ಜಿಗ್ಸ್ಯಾಕ್. ಸೊ ನಿಮಗೆ ಯಾವ್ಯಾವ ರೀತಿಯಲ್ಲಿ ಗೆರೆಗಳನ್ನ ಹಾಕಲಿಕ್ಕೆ ಬರುತ್ತೋ ಆ ಗೆರೆಗಳನ್ನ ಹಾಕಿ ಮಕ್ಕಳು ಆ ಗೆರೆ ಮೇಲೆ ನಡಿಬೇಕು. ಆ ರೀತಿಯಾದಂಥ ಒಂದು ಚಟುವಟಿಕೆಯನ್ನು ಇಲ್ಲಿ ನಿರ್ವಹಿಸಬೇಕಾಗತ್ತೆ. ಅಂದರೆ ಅಂಕುಡೊಂಕಾದ ಗೆರೆಗಳಿರಬೇಕು, ನೇರ ಗೆರೆಗಳಿರಬೇಕು, ವಕ್ರ ಗೆರೆಗಳು, ಈ ರೀತಿಯಲ್ಲಿ ಬರೆದೇನು ಮಾಡಬೇಕು, ಆ ಮಗು ಅದೇ ಗೆರೆ ನೀವೇನು ಹಾಕಿರ್ತೀರೋ ಆ ಗೆರೆ ಮೇಲೆ ನಡೆಯುವಂಥ ಚಟುವಟಿಕೆಯನ್ನು ಇಲ್ಲಿ ನಾವು ನಿರ್ವಹಣೆ ಮಾಡಬೇಕಾಗತ್ತೆ. ಈ ಅವಧಿಯಲ್ಲಿ ಮಕ್ಕಳ ಒಂದು ಚಟುವಟಿಕೆಯನ್ನು ನಿರ್ವಹಿಸುವಂಥ ಸಂದರ್ಭದಲ್ಲಿ 2 ಮತ್ತು 3ನೇ ತರಗತಿ ಮಕ್ಕಳಿಗೆ ಪರಿಸರ ಅಧ್ಯಯನದ ಅವಧಿಯ ಚಟುವಟಿಕೆಗಳನ್ನು ಕೂಡ ನಾವಲ್ಲಿ ನಿರ್ವಹಣೆ ಮಾಡಲಿಕ್ಕೆ ಮಾರ್ಗದರ್ಶನವನ್ನು ನೀಡಬೇಕಾಗತ್ತೆ. ಇನ್ನು ನೆಕ್ಸ್ಟ್ ಅವಧಿ ಕಥಾ ಸಮಯ. ಕಥಾ ಸಮಯದಲ್ಲಿ ಕಾಗೆ ಮತ್ತು ಸಿಗ್ನಲ್ ದೀಪ ಎಂಬಂಥ ಒಂದು ಕಥೆಯನ್ನು ಹೇಳ್ಕೊಡ್ಬೇಕು. ಈ ಒಂದು ಕತೆ ನಿಮಗೆ ಆಗಲೇ ಹೇಳಿದಾಗೆ ಒಂದು ಕೈಪಿಡಿಯಲ್ಲಿ ಸಿಗುತ್ತೆ, ಹಳೆಯ ಕೈಪಿಡಿಯಲ್ಲಿ ಸಿಗುತ್ತೆ. ಅದನ್ನು ನೋಡಿಕೊಂಡು ನೀವೇನು ಮಾಡಬೇಕು, ಕಥೆಯನ್ನು ಹೇಳ್ಕೊಡ್ಬೇಕಾಗತ್ತೆ. ಇಲ್ಲಿ ಕಥೆಯ ಸಾಹಿತ್ಯವನ್ನು ಬಳಸ್ಕೊಂಡು ಕಥೆಯನ್ನು ಹೇಳಬೇಕಾಗತ್ತೆ. ತದನಂತರ ಕೊನೆಯ ಅವಧಿ ಮತ್ತೆ ಸಿಗೋಣ. ಈ ಒಂದು ಅವಧಿಯಲ್ಲಿ ಈ ಒಂದು ದಿನದಲ್ಲಿ ನಿರ್ವಹಿಸಿದಂಥ ಎಲ್ಲ ಚಟುವಟಿಕೆಗಳನ್ನು ಪುನರಾವಲೋಕನ ಮಾಡ್ಕೋಬೇಕು. ಜೊತೆಗೆ ಯಾವುದಾದ್ರೂ ಒಂದು ಚಟುವಟಿಕೆಯನ್ನು ಹೋಮ್ವರ್ಕ್ ಆಗಿ ಕೊಡ್ಬೋದು. ಅದ್ರ ಜೊತೆಗೆ 2 ಮತ್ತು 3ನೇ ತರಗತಿ ಮಕ್ಕಳು ನಿರ್ವಹಿಸಿದಂಥ ಎಲ್ಲ ಚಟುವಟಿಕೆಗಳನ್ನು ನಾವು ಕರೆಕ್ಷನ್ ಮಾಡಿ ದಿನಚರಿಯನ್ನು ನಿರ್ವಹಣೆ ಮಾಡಿ ಈ ಒಂದು ತರಗತಿಯನ್ನು ಕಂಪ್ಲೀಟಾಗಿ ಮುಗಿಸ್ಬೇಕಾಗತ್ತೆ. ಧನ್ಯವಾದಗಳು.